ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, welcome back to Siri Sampige YouTube channel. ಸ್ನೇಹಿತರೆ, ಒಂದು ಗ್ರಾಮ ಇರುತ್ತೆ. ಆ ಗ್ರಾಮದಲ್ಲಿ ಒಬ್ಬ ವ್ಯಕ್ತಿ ಇರ್ತಾನೆ. ಆ ವ್ಯಕ್ತಿ ಸಾಧಾರಣ ವ್ಯಕ್ತಿ, ಅಷ್ಟೊಂದು ಶ್ರೀಮಂತನೂ ಅಲ್ಲ, ಅಷ್ಟೊಂದು ಬಡವನೂ ಅಲ್ಲ. ಯಾರೋ ಇನ್ನೊಬ್ಬರು ಮತ್ತೊಬ್ಬರು ಬಂದಾಗ ತನ್ನ ಮನೆ ಬಾಗಿಲಿಗೆ ಒಂದಷ್ಟು ಸಹಾಯ ಮಾಡುವಂತಹ ಮನಸ್ಥಿತಿಯನ್ನು ಹೊಂದಿರ್ತಾನೆ. ಅದರ ಜೊತೆಗೆ ದಾರಿಯಲ್ಲೆಲ್ಲಾದರೂ ಹೋಗ್ತಾ ಇದ್ರೆ, ಅಣ್ಣ ನಮಸ್ತೆ, ಹೇಗಿದ್ದೀರಾ, ಚೆನ್ನಾಗಿದ್ದೀರಾ, ಮನೇಲೆಲ್ಲ ಹೇಗಿದ್ದಾರೆ ಅಂತ ಕೇಳುವಷ್ಟು ಗೌರವವನ್ನು ಕೂಡ ಕಾಪಾಡ್ಕೊಂಡಿರ್ತಾನೆ ಆ ಒಂದು ವ್ಯಕ್ತಿ. ಆ ವ್ಯಕ್ತಿ ಹೀಗೆ ದಿನ ಕಳೀತಾ ಕಳೀತಾ ಇರುತ್ತೆ. ತುಂಬ ಚೆನ್ನಾಗಿ ಜನ ಎಲ್ಲ ಮಾತಾಡ್ತಾರೆ, ತುಂಬ ಒಳ್ಳೆಯ ಒಂದು ಅಭಿಪ್ರಾಯ ಇರುತ್ತೆ ಆ ವ್ಯಕ್ತಿಗೆ. ಆದರೆ ಒಂದಷ್ಟು ದಿನ ಕಳೆದಾಗ ತನ್ನ ಸ್ನೇಹಿತ ಒಂದು ಬಿಸ್ನೆಸ್ ಮಾಡಬೇಕು, ಒಂದು ವ್ಯಾಪಾರ ಶುರು ಮಾಡಬೇಕು ಅಂತ ಬರ್ತಾನೆ. ಆ ಒಂದು ಸ್ನೇಹಿತ ಸ್ವಲ್ಪ ಬಡವ, ಅಂದರೆ ಸ್ವಲ್ಪ ಕಷ್ಟದಿಂದ ಇರುವಂತಹ ವ್ಯಕ್ತಿ. ಆ ವ್ಯಕ್ತಿ ಒಂದು ವ್ಯಾಪಾರ ಶುರು ಮಾಡಬೇಕು, ನನಗೇನಾದರೂ ಸಹಾಯ ಮಾಡ್ತೀಯಾ ಅಂತ ಕೇಳ್ತಾನೆ. ಓ, ಏನಾದರೂ ಮಾಡ್ತೀನಿ ಅಂತ ಇವರು ಕೂಡ ಹೇಳ್ತಾರೆ ತುಂಬ ಖುಷಿಯಿಂದ. ಆದರೆ ಆ ವ್ಯಕ್ತಿ ಕೇಳುವಂತಹ ಸಹಾಯ ಎಂಥದ್ದು ಅಂತ ಅಂದರೆ, ತನಗೆ ಏನೋ ಒಂದಷ್ಟು ದುಡ್ಡು ಕೊಡು ಅಂತ ಕೇಳೋದಿಲ್ಲ. ನಾನು ಎಲ್ಲೋ ಒಂದು ಬೇರೆ ಒಂದು ಹತ್ರ ಸಾಲ ಮಾಡಿದ್ದೇನೆ, ಸಾಲ ಮಾಡ್ತಿದ್ದೇನೆ, ಆ ಒಂದು ಸಾಲಕ್ಕೆ ಒಂದು ಶ್ಯೂರಿಟಿ, ಒಂದು ಸಹಿಯನ್ನು ಹಾಕ್ಬೇಕಾಗತ್ತೆ, ಹಾಕ್ತೀಯಾ ಅಂತ ಕೇಳ್ತಾನೆ. ತನ್ನ ಸ್ನೇಹಿತ, ಈ ಒಂದು ಸಾಧಾರಣ ವ್ಯಕ್ತಿ ಏನಂತ ಹೇಳ್ತಾನೆ, ಓ ನನ್ನ ಸ್ನೇಹಿತ ಏನೋ ಒಂದು ಸಹಾಯ, ಏನೋ ಒಂದು ಸಣ್ಣ ಪುಟ್ಟ ಸಹಾಯ ಕೇಳ್ತಿದ್ದಾನೆ, ಮಾಡೋಣ, ಏನೋ ಒಂದು ಸಣ್ಣ ವ್ಯಾಪಾರವನ್ನು ಶುರು ಮಾಡಿಕೊಂಡು ಚೆನ್ನಾಗಾಗಲಿ ನನ್ನ ಸ್ನೇಹಿತ ಅಂತ ಒಂದು ಒಳ್ಳೆ ಮನಸ್ಥಿತಿಯಿಂದ ಆ ವ್ಯಕ್ತಿ ಕೂಡ ಏನು ಮಾಡ್ತಾನೆ ಅಂದರೆ, ಹೋಗಿ ಸಹಿಯನ್ನು ಹಾಕ್ತಾನೆ. ದುಡ್ಡು ಕೂಡ ಅವತ್ತೇ ತನ್ನ ಸ್ನೇಹಿತನಿಗೆ ಕೊಡ್ತಾರೆ. ಅದನ್ನು ತೆಗೆದುಕೊಂಡು ಬಂದು ಸ್ನೇಹಿತ ಅಂತ ಯಾರಿದ್ದ ಆ ಒಬ್ಬ ವ್ಯಕ್ತಿ ಏನು ಮಾಡ್ತಾನೆ ಅಂತಂದರೆ, ಒಂದು ವ್ಯಾಪಾರವನ್ನು ಶುರು ಮಾಡ್ತಾನೆ. ಒಂದು ದಿನಸಿ ಅಂಗಡಿ, ಪುಟ್ಟದ ದಿನಸಿ ಅಂಗಡಿನ ಶುರು ಮಾಡ್ತಾನೆ. ವ್ಯಾಪಾರ ಕೂಡ ಎಷ್ಟು ತುಂಬ ಚೆನ್ನಾಗಾಗ್ತಿರುತ್ತೆ. ಈ ವ್ಯಕ್ತಿನೂ ಕೂಡ ಅದನ್ನು ನೋಡಿ ತುಂಬ ಖುಷಿ ಪಡ್ತಾನೆ. ಆದರೆ ಅದು ಏನಾಯಿತೋ ಏನೋ ಗೊತ್ತಿಲ್ಲ, ಇದ್ದಕ್ಕಿದ್ದಂತೆ ಆ ವ್ಯಕ್ತಿಗೆ ತುಂಬ ಲಾಸ್ ಆಗಿಬಿಡುತ್ತೆ. ಎಷ್ಟರ ಮಟ್ಟಿಗೆ ನಷ್ಟ ಆಗಿರುತ್ತೆ ಅಂತ ಅಂದರೆ, ಸಾಲವನ್ನು ಕೊಟ್ಟಿರುವವರಿಗೆ ಆ ಒಂದು ಮಾಸಿಕ ಬಡ್ಡಿಯನ್ನು ಕೂಡ ಕಟ್ಟಲಿಕ್ಕಾಗೋದಿಲ್ಲ, ಅಷ್ಟೊಂದು ನಷ್ಟ ಆಗಿರುತ್ತೆ. ಅದನ್ನೇ ಯೋಚನೆ ಮಾಡ್ತಾ ಮಾಡ್ತಾ ತಿಂಗಳ ಮಾಸಿಕ ದುಡ್ಡನ್ನು ಕೂಡ ನಾನು ಕಟ್ಟಲಿಕ್ಕೆ ಆಗ್ತಿಲ್ಲ ಅಂತ ಯೋಚನೆ ಮಾಡ್ತಾ ಮಾಡ್ತಾ ಆ ವ್ಯಕ್ತಿ ಒಂದಿನ ಪ್ರಾಣವನ್ನೇ ಕಳ್ಕೊಳ್ಬೇಕಾಗತ್ತೆ. ಅದಾದ ಮೇಲೆ ಈ ಒಂದು ಯಾರು ಶ್ಯೂರಿಟಿ ಹಾಕಿದ್ರು, ಸಹಿ ಹಾಕಿದ್ರು, ಆ ವ್ಯಕ್ತಿ ಹತ್ರ ಬರ್ತಾರೆ. ಈ ಥರ ನೀವು ಈ ಥರ ಸಹಿ ಹಾಕಿದ್ರಿ, ಸಾಲವನ್ನು ಕೊಡಬೇಕಾಗತ್ತೆ ಅಂತ ಕೇಳಿದಾಗ ಆ ವ್ಯಕ್ತಿ ಮರು ಮಾತನಾಡದೆ ತನ್ನ ಸ್ನೇಹಿತನಿಗೆ ಒಂದು ಸಾಲವನ್ನು ಕೊಟ್ಟಿದ್ದೆ, ಈ ಥರ ಆಯಿತು ಅಂತ ದುಃಖದಲ್ಲಿ ತನ್ನ ಎಲ್ಲವನ್ನ, ಇರೋದನ್ನು, ಆಸ್ತಿಯನ್ನೆಲ್ಲವನ್ನ ಮಾರಿಕೊಂಡು ಸಾಲವನ್ನು ತೀರಿಸ್ತಾನೆ. ಆ ಸಾಲವನ್ನು ತೀರಿಸಿದ ಮೇಲೆ ಆ ವ್ಯಕ್ತಿಗೆ ಉಳುಮೆ ಮಾಡಲಿಕ್ಕೆ ಏನಕ್ಕೂ ಕೂಡ ಯಾವುದೇ ರೀತಿಯಾದಂಥ ಒಂದು ಒಂದು ಅವಕಾಶಗಳೇ ಇಲ್ದಂತಾಗುತ್ತೆ. ಆಗ ಆ ವ್ಯಕ್ತಿ ಒಂದು ಗ್ರಾಮವನ್ನೇ ಬಿಡಬೇಕಾಗತ್ತೆ, ತನ್ನ ಊರನ್ನು ಬಿಡಬೇಕಾಗತ್ತೆ. ಊರನ್ನು ಬಿಟ್ಟು ಬೆಂಗಳೂರಂತಹ ನಗರ ಪ್ರದೇಶಕ್ಕೆ ಹೋಗ್ತಾನೆ. ಏನು ಮಾಡಬೇಕು ಅಂತ ಗೊತ್ತಿಲ್ಲ, ಎಲ್ಲಿ ಹೋಗಬೇಕು ಅಂತ ಗೊತ್ತಿಲ್ಲ. ಆದರೆ ಒಂದು ಸಣ್ಣದಾಗಿ ಈ ಬೀದಿ ವ್ಯಾಪಾರಿಗಳ ಥರ ಏನು ಮಾಡ್ತಾನೆ ಅಂತಂದರೆ, ಪುಟ್ ಪುಟ್ಟದಾಗಿರುವಂತಹ ಬೊಂಬೆಗಳನ್ನು ಇಟ್ಕೊಂಡು ವ್ಯಾಪಾರವನ್ನು ಶುರು ಮಾಡ್ತಾನೆ. ಏನು, ರಸ್ತೆ ಬದಿಯಲ್ಲಿ ಒಂದು ಚಾಪೆನೋ ಏನೋ ಹಾಕ್ಕೊಂಡು ಅದರ ಮೇಲೆ ಬೊಂಬೆಗಳನ್ನು ಇಟ್ಕೊಂಡು ವ್ಯಾಪಾರವನ್ನು ಶುರು ಮಾಡ್ತಾನೆ ಆ ವ್ಯಕ್ತಿ. ಚೆನ್ನಾಗಾಗುತ್ತೆ ವ್ಯಾಪಾರ. ಅದಾದಮೇಲೆ ಒಂದು ಪುಟ್ಟದಾಗಿ ಒಂದು ಅಂಗಡಿಯನ್ನು ಕೂಡ ಶುರು ಮಾಡ್ತಾನೆ. ಆ ಅಂಗಡಿಲೂ ಕೂಡ ಒಂದು ಚೆನ್ನಾಗಿ ಲಾಭ ಬರುತ್ತೆ. ತದನಂತರ ಇನ್ನೆರಡು ಅಂಗಡಿಗಳನ್ನು ಶುರು ಮಾಡಿ ಆ ಅಂಗಡಿಯಲ್ಲಿ ಕೂಡ ಕೆಲಸಗಾರರನ್ನು ಇಟ್ಕೊಂಡು ಕೆಲಸವನ್ನು ಮಾಡುವಷ್ಟರ ಮಟ್ಟಿಗೆ ಬೆಳೀತಾ ಹೋಗ್ತಾನೆ. ಎಷ್ಟು ಖುಷಿ ಆಗುತ್ತೆ ನೋಡಿ. ಅದಾದ ಮೇಲೆ ಒಂದು ದೊಡ್ಡದಾದಂತಹ ಒಂದು ಕಟ್ಟಡವನ್ನು ಕಟ್ಟಿ ಅದೇ ಕಟ್ಟಡದಲ್ಲಿ ಅದೇ ರೀತಿಯಾದಂಥ ಬೊಂಬೆಗಳನ್ನು ಇಟ್ಟು ದೊಡ್ಡ ಒಂದು ಅಂಗಡಿಯನ್ನು ಶುರು ಮಾಡಿ ಅದರಲ್ಲಿ ಯಜಮಾನನಾಗಿ ಕುಳಿತು ಒಂದಷ್ಟು ಜನ ಹುಡುಗರನ್ನ ಇಟ್ಕೊಂಡು ಕೆಲಸ ಮಾಡಿಸ್ತಾ ಇರ್ತಾನೆ. ಹೀಗೆ ಕೆಲಸ ಮಾಡಿಸ್ತಿದ್ದ, ಹೀಗೆ ಜೀವನ ಸಾಗ್ತಿತ್ತು. ಆಗ ಅದೇ ಒಂದು ಗ್ರಾಮ ಇತ್ತಲ್ಲ ಇವರ ಗ್ರಾಮ, ಗ್ರಾಮದಿಂದ ಒಬ್ಬ ವ್ಯಕ್ತಿ ಬರ್ತಾನೆ. ತನ್ನ ಮಕ್ಕಳನ್ನೆಲ್ಲ ಕರ್ಕೊಂಡು ಎಲ್ಲೋ ಹೋಗಿದ್ದಂಥವನು. ಮಕ್ಕಳು ದಾರಿಯಲ್ಲೇ ಹೋಗ್ತಾ ಇಷ್ಟಪಡ್ತಾರೆ, ಬೊಂಬೆಗಳನ್ನು ನೋಡಿ ಇಷ್ಟಪಡ್ತಾರೆ. ಏ ನಡ್ರ ಕೊಡಿಸ್ತೀನಿ ಅಂತ ತಂದೆ ಕೂಡ ಕರ್ಕೊಂಡು ಬರ್ತಾನೆ ಮಕ್ಕಳನ್ನ. ಅಂಗಡಿ ಒಳಗಡೆ ಬರ್ತಾರೆ. ಅಂಗಡಿ ಒಳಗಡೆ ಬಂದರೆ ಒಂದು ಆಶ್ಚರ್ಯ ಕಾದಿತ್ತು ಸ್ನೇಹಿತರೆ. ಅಲ್ಲಿ ನೋಡಿದ್ರೆ ತನ್ನ ಊರಿನ ಏನೂ ಇಲ್ಲದಂತಹ ಎಲ್ಲವನ್ನ ಕಳೆದುಕೊಂಡ ಬಂದಂತಹ ಒಬ್ಬ ವ್ಯಕ್ತಿ ಅಂಗಡಿಯಲ್ಲಿ ಕುಳಿತುಕೊಂಡಿದ್ದಾನಂತ. ಇದೇನು ಯಜಮಾನನ ಜಾಗದಲ್ಲಿ ಕೂತ್ಕೊಂಡಿದ್ದಾನಲ್ಲ, ಏನು ಅಂತ ಕೇಳಿ ಅವರನ್ನ ಕೇಳದೆ ಅಲ್ಲಿದ್ದಂಥ ಕೆಲಸದವ್ರನ್ನ ಕೇಳ್ತಾರೆ, ಯಾರವರು ಅಂತ ಕೇಳ್ತಾರೆ. ಆಗ ಆ ವ್ಯಕ್ತಿ ಹೆಸರನ್ನ ಹೇಳಿ ನಮ್ಮ ಯಜಮಾನ ಮಾಲೀಕರವರು ಅಂಗಡಿಗೆ ಅಂತ ಹೇಳ್ತಾರೆ. ಅದನ್ನು ನೋಡಿದಂತಹ ಈ ವ್ಯಕ್ತಿ ಹೇಗೆ ಮಾತಾಡ್ತಾನೆ ಅಂತಂದರೆ, ಓ ಅಣ್ಣ ನಮಸ್ತೆ ಅಣ್ಣ, ಹೇಗಿದ್ದೀರಾ, ಚೆನ್ನಾಗಿದ್ದೀರಾ, ಊಟ ಆಯ್ತಾ, ಏನು ಇದೆಲ್ಲ ಹೀಗೆ ಮಾಡಿದ್ದೀರಾ ಅಂತೆಲ್ಲ ಬಂದು ಕೇಳ್ತಾನೆ. ಆಗ ಯಜಮಾನನಿಗೆ ಒಂದೇ ಒಂದು ಕ್ಷಣ ಅಲ್ಲಿನ ನೆನಪು ಕಾಡುತ್ತೆ. ಏನು ಅಂತಂದರೆ, ನಾನಲ್ಲಿದ್ದಾಗ ನನಗೆ ಅಷ್ಟು ನಷ್ಟ ಆಗಿದ್ದಾಗ ನಾನು ರಸ್ತೆಯಲ್ಲಿ ನಡ್ಕೊಂಡು ಹೋಗ್ತಾ ಇದ್ದರೆ ಯಾಕಣ್ಣ ಹೀಗೆ ನಡ್ಕೊಂಡು ಹೋಗ್ತಿದ್ದೀರಾ ಅಂತ ಕೇಳ್ತಿರ್ಲಿಲ್ಲ. ಅದೆಷ್ಟೋ ಸಹಾಯ ಮಾಡಿದ್ದೀನಿ ಈ ವ್ಯಕ್ತಿಗೆ, ಆದರೆ ಅವತ್ತು ನನಗೆ ಒಂದು ಚೂರು ಕೂಡ ನನಗೆ ಸಹಾಯ ಮಾಡಲಿಲ್ಲ. ಇವತ್ತು ನಾನು ಈ ಪರಿಸ್ಥಿತಿಯಲ್ಲಿದ್ದೀನಿ, ನನ್ನನ್ನು ಇಲ್ಲಿವರೆಗೂ ಬಂದು ಮಾತಾಡಿಸ್ತಿದ್ದಾನೆ ಅಂಗಡಿಯಲ್ಲಿ ಅಂತ ಹೇಳಿ ಒಂದು ಒಳಗಡೆ ಒಂಥರ ಆತ್ಮವಿಶ್ವಾಸದ ನಗು ಬರುತ್ತೆ ಆ ವ್ಯಕ್ತಿಗೆ. ತುಂಬ ಖುಷಿಯಾಗುತ್ತೆ. ಸ್ನೇಹಿತರೆ, ಈ ಒಂದು ಕಥೆಯಲ್ಲಿ ಏನು ಅರ್ಥ ಆಗುತ್ತೆ ಅಂತಂದರೆ, ಯಾವುದೂ ಕೂಡ ಶಾಶ್ವತವಲ್ಲ. ಇವತ್ತಿದ್ದಂಥವರು ನಾಳೆ ಕೂಡ ಬದಲಾಗ್ಬೋದು, ಅಥವಾ ಇವತ್ತು ಚೆನ್ನಾಗಿದ್ದವ್ರು ನಾಳೆ ಚೆನ್ನಾಗಿಲ್ದೇನೂ ಆಗ್ಬೋದು, ಚೆನ್ನಾಗಿಲ್ಲದೆ ಇದ್ದವ್ರು ಚೆನ್ನಾಗೂ ಆಗಬಹುದು. ವ್ಯಕ್ತಿ ಮತ್ತು ವ್ಯಕ್ತಿತ್ವ ಎರಡೂ ಕೂಡ ಮುಖ್ಯ. ಆ ವ್ಯಕ್ತಿತ್ವವನ್ನು ನಾವು ಕಾಪಾಡ್ಕೊಂಡು ಹೋಗೋದು ಕೂಡ ಅಷ್ಟೇ ಮುಖ್ಯ ಸ್ನೇಹಿತರೆ. ಅದಕ್ಕೆ ನಮ್ಮ ಹಿರಿಯರು ಹೇಳಿದ್ದಾರೆ, ಜನ ಎದ್ದಾಗ ಕಾಲು ಹಿಡೀತಾರೆ, ಬಿದ್ದಾಗ ಕಾಲು ಎಳೀತಾರೆ ಅಂತ. ಏನಂತೀರಾ ಸ್ನೇಹಿತರೆ? ಈ ಒಂದು ವಿಷಯ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.